ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, NHK civil ಕಾನ್ಸ್ಟೇಬಲ್ದು 1137 ಸಿವಿಲ್ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಂತೆ ನಾವು district wise expected cut off ಲಿಸ್ಟನ್ನು ನೋಡ್ತಿದ್ವಿ. ಇವತ್ತಿನ ವಿಡಿಯೋದಲ್ಲಿ ತುಮಕೂರು ಡಿಸ್ಟಿಕ್ದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ನೋಡೋಣ. ಸ್ನೇಹಿತರೆ, ಇದು ಬಂದು ಕೇವಲ ಎಕ್ಸ್ಪೆಕ್ಟೆಡ್ ಆಗಿರ್ತದೆ, ಯಾವುದೇ ರೀತಿಯ KSPಯಿಂದ ಬಂದ ಅಧಿಕೃತವಾದ ಕಟ್ ಆಫ್ ಲಿಸ್ಟ್ ಆಗಿರಲ್ಲ. ಸ್ನೇಹಿತರೆ, ನಾವಿಲ್ಲಿ ಕೇವಲ ಸ್ಕೋರ್ಗಳ ಆಧಾರದ ಮೇಲೆ ಕಟ್ ಆಫ್ ಲಿಸ್ಟನ್ನು ತೆಗೆದಿರ್ತೀವಿ, ಯಾವುದೇ ರೀತಿಯ ಮೀಸಲಾತಿಗಳ ಅನುಗುಣವಾಗಿ ಕಟ್ ಆಫ್ ಲಿಸ್ಟನ್ನು ತೆಗೆದಿರೋದಿಲ್ಲ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಅಂದ್ರೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಎಲ್ಲ ರೀತಿಯ ಅಂದರೆ ಯಾವ್ಯಾವ ಡಿಸ್ಟಿಕ್ದು ನಾವು ಈ ಕಟ್ ಆಫ್ ಲಿಸ್ಟನ್ನು ಮಾಡಿದೆ ಎಲ್ಲ ಲಿಂಕ್ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇದಾವೆ. ಕೆಳಗಡೆ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಇದೆ, ಅಲ್ಲಿಗೆ ಹೋಗಿ ನೀವು ಜಾಯ್ನ್ ಆಗಿ ನಿಮಗೆ ಯಾವ ಡಿಸ್ಟಿಕ್ದು ಬೇಕೋ ಆ ಡಿಸ್ಟಿಕ್ದು ಹೋಗಿ ವಿಡಿಯೋ ನೋಡ್ಕೊಳ್ಬೋದು. ಕೆಳಗಡೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಇದೆ. ಸ್ನೇಹಿತರೆ, ನಾವು ಈಗಾಗಲೇ ಹಾಸನ, ಮಂಡ್ಯ ಹಾಗೂ ರೈಲ್ವೆದ್ದು ಮತ್ತು ಬೆಳಗಾವಿ ಜಿಲ್ಲೆಯ ಕಟ್ ಆಫ್ ಲಿಸ್ಟನ್ನು ಮಾಡಿದ್ದೀವಿ. ಅದನ್ನು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ವಿ. ಇವತ್ತು ತುಮಕೂರಿಗೆ ಸಂಬಂಧಪಟ್ಟಂತೆ cut off list, expected cut off ಲಿಸ್ಟನ್ನು ನೋಡ್ತಾ ಇದ್ವಿ. ಈಗ ಸ್ನೇಹಿತರೆ, ಮೊದಲಿಗೆ ಪುರುಷ ಅಭ್ಯರ್ಥಿಗಳನ್ನ ನೋಡೋಣ. ಸ್ನೇಹಿತರೆ, ಇಲ್ಲಿ ಟೋಟಲ್ ಆಗಿ ನೋಡಿದ್ರೆ ಮೊದಲಲ್ಲಿ ತುಮಕೂರು ಡಿಸ್ಟಿಕ್ನಲ್ಲಿ ಪುರುಷ ಅಭ್ಯರ್ಥಿಗಳಿಗೆ 30 ಪೋಸ್ಟ್ಗಳು ಖಾಲಿ ಇರ್ತಾವೆ. 30 ಇಂಟು 5 ಅಂದ್ರೆ 1ರಷ್ಟು 5ಗೆ ನಾವು ತೆಗೆದುಕೊಳ್ಳೋದ್ರಿಂದ ಬರೋಬ್ಬರಿ 150 ಜನಗಳನ್ನು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ. ಇದು ಬಂದು ನಾವು ಕೇವಲ 1ರಷ್ಟು 5ಗೆ ಹೇಳ್ತಾ ಇರೋದು. ಇಲ್ಲಿ JM ಅಭ್ಯರ್ಥಿಗಳಿಗೆ ಎಷ್ಟು ಪೋಸ್ಟ್ಗಳು ಖಾಲಿ ಇದಾವಪ್ಪ ಅಂದ್ರೆ 15 ಪೋಸ್ಟ್ಗಳು ಖಾಲಿ ಇರ್ತವೆ. ಸ್ನೇಹಿತರೆ, ನಾವು ಇಲ್ಲಿ ಹೇಳ್ತಾ ಇರೋದು JM ಅಭ್ಯರ್ಥಿಗಳದ್ದು, ಯಾಕಂದರೆ ಇಲ್ಲಿ ಯಾವುದೇ ರೀತಿಯ ಮೀಸಲಾತಿ ಇಲ್ಲದೇ JM ಅಭ್ಯರ್ಥಿಗಳು ಆಯ್ಕೆ ಆದ್ರೆ ಅವ್ರದ್ದು ಹೈಯೆಸ್ಟ್ ಸ್ಕೋರ್ ಮೇಲೆ ಆಯ್ಕೆ ಮಾಡ್ಕೊಳ್ತಾರೆ. ಅದಕ್ಕಾಗಿ ಅವ್ರದ್ದು ಏನಿರುತ್ತಲ್ಲ, ಹೈಯೆಸ್ಟ್ ಸ್ಕೋರ್ ಯಾರು ಪಡೆದುಕೊಂಡಿರ್ತೀರಿ ಇರುವ ಪೋಸ್ಟ್ಗಳಲ್ಲಿ ಅವರ ಆಲ್ಮೋಸ್ಟ್ ಎಲ್ಲರನ್ನು JM ಅಲ್ಲಿ ಹೈಯೆಸ್ಟ್ ಅಂಕಗಳನ್ನು ಪಡೆದವ್ರನ್ನ ಆಯ್ಕೆ ಮಾಡ್ತಾರೆ. ಹಾಗೆ ಇವಾಗ JM ಅಭ್ಯರ್ಥಿಗಳಲ್ಲಿ 15 ಪೋಸ್ಟ್ಗಳು ಖಾಲಿ ಅದಾವೆ. ಅದರಲ್ಲಿ ಗ್ರಾಮೀಣ ಅಭ್ಯರ್ಥಿಗಳಿಗೆ 4, ಹಾಗೆ ತೃತೀಯ ಲಿಂಗಕ್ಕೆ 1, ಮಾಜಿ ಸೈನಿಕರಿಗೆ 2, PDP ಅಭ್ಯರ್ಥಿಗಳಿಗೆ 1. ಇನ್ನು ಉಳಿಯುವ ಒಟ್ಟು ಪೋಸ್ಟ್ಗಳು ಇತರೆ ಅಭ್ಯರ್ಥಿಗಳಿಗೆ ಅಂದರೆ 7 ಪೋಸ್ಟ್ಗಳು. ಯಾವುದೇ ಮೀಸಲಾತಿಗಳನ್ನು ಕೇಳದೆ ನೀವೇನಾದ್ರೂ ಜಾಬಿಗೆ ಸೆಲೆಕ್ಟ್ ಆಗ್ಬೇಕಂದ್ರೆ ಅದರಲ್ಲಿರೋದು 7 ಪೋಸ್ಟ್ಗಳು ಮಾತ್ರ ಯಾವುದೇ ಮೀಸಲಾತಿ ಅಂದ್ರೆ ಸಾಮಾನ್ಯ ವರ್ಗಕ್ಕೆ ಇರ್ತಾವೆ. ಈಗ ಮೊದಲಿಗೆ ನೋಡಿದ್ರೆ ಸ್ಟಾರ್ಟಿಂಗ್ ಸ್ನೇಹಿತರಲ್ಲಿ ನೋಡ್ಬೋದು ನೀವು ಸ್ಕೋರ್ಲಿ 82, 80, 78, 78, 78 ಈ ಥರ ಆಗಿದೆ. ಇಲ್ಲಿ ನಾವು ಹೇಳಿದ್ದು JM ಅಭ್ಯರ್ಥಿಗಳಿಗೆ 7 ಪೋಸ್ಟ್ಗಳು ಖಾಲಿ ಇರ್ತಾವೆ. ಅಂದ್ರೆ ಯಾವುದೇ ಮೀಸಲಾತಿ ಇಲ್ಲದೆ ಅಂದ್ರೆ ಸ್ಟಾರ್ಟಿಂಗಲ್ಲಿ 7 ಜನ ಏನಿರ್ತಾರಲ್ಲ ಅವರಿಗೆ ಇವು ಮೀಸಲಾಗಿರ್ತಾವೆ ಅಂತ ನಾವು ತಿಳ್ಕೊಬೋದು. ಯಾಕಪ್ಪ ಅಂದ್ರೆ ಇವ್ರು ಏನಾದ ಅತಿ ಹೆಚ್ಚಿನ ಸ್ಕೋರ್ ತೊಗೊಂಡಿರ್ತಾರೆ, ಇದ್ರ ಜೊತೆಗೆ ಯಾವುದೇ ರೀತಿ ಮೀಸಲಾತಿ ಇಲ್ಲದನ್ನು ಸೆಲೆಕ್ಟ್ ಆಗ್ಬೋದು. ಆದರೆ ಇಲ್ಲಿ ನೀವು ಫಿಸಿಕಲ್ ಮತ್ತು ಮೆಡಿಕಲಲ್ಲಿ ಪಾಸ್ ಆಗಬೇಕು. ಅದರಂತೆ ಈಗ ಬರೋಬ್ಬರಿ 1ರಷ್ಟು 5 ನಾವು ನೋಡಿದ್ರೆ ಒಟ್ಟು 150 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಆ ಅಭ್ಯರ್ಥಿಗಳಲ್ಲಿ ಈಗ ನಾವು ಸ್ಕೋರ್ಗಳ ಆಧಾರದ ಮೇಲೆ, ಕೇವಲ ಸ್ಕೋರ್ಗಳ ಆಧಾರದ ಮೇಲೆ ಆಯ್ಕೆ ಮಾಡೋದ್ರಿಂದ ನಾವು 150 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೋಬೋದು. ಇದರಲ್ಲಿ ಒಂದರ 10 ಜನನ ನಾವು ಬಿಟ್ಟು ಉಳಿದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೋಬೋದು. ಯಾಕಂದ್ರೆ ಇಲ್ಲಿ ಗ್ರಾಮೀಣ ಅಭ್ಯರ್ಥಿ ಹಾಗೂ ತೃತೀಯ ಲಿಂಗ, ಮಾಜಿ ಸೈನಿಕರು ಹಾಗೆ PDP ಮೀಸಲಾತಿ ಕೋರೋರು ಏನಂತಲ್ಲ ಅವರನ್ನು ಬಿಟ್ಟು ಕೂಡ ನಾವು ಆಯ್ಕೆ ಮಾಡ್ಕೋಬೋದಾಗಿರ್ತದೆ. ಇಲ್ಲಿ ನಾವು ಕೇವಲ 140 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೊಳ್ಳೋಣ. ಇದರಲ್ಲಿ ಒಬ್ಬ ಮಹಿಳಾ ಅಭ್ಯರ್ಥಿ ಕೂಡ ಬಂದಿರ್ತಾರೆ. 150 ಏನಿದಾವಲ್ಲ 140ರಲ್ಲಿ ಒಬ್ಬರು ಮಹಿಳಾ ಅಭ್ಯರ್ಥಿ ಅಂತ ಬಂದಿರ್ತಾರೆ. ಸ್ನೇಹಿತರೆ, ಇದರಲ್ಲಿ ನಿಮ್ದು ಕಟ್ ಆಫ್ ಲಿಸ್ಟ್ ಎಷ್ಟಕ್ಕೆ ನಿಲ್ಬೋದು ಅಂತಂದ್ರೆ ಹೇಳ್ಬೋದಾದ್ರೆ 67.5ಕ್ಕಿಂತ ಹೆಚ್ಚಿಗೆ ಪಡೆದವರೆಲ್ಲರೂ 1:5ಗೆ ಅಂದರೆ ಫಿಸಿಕಲ್ಗೆ ಆಯ್ಕೆ ಹಾಕಿರ. ಇಲ್ಲಿ ನೀವು 1:1ಗೆ ಆಯ್ಕೆ ಆಗೋದಲ್ಲ, ಕೇವಲ 1:5ಗೆ ಆಯ್ಕೆ ಆಗೋದು ಹೇಳ್ತಾ ಇರೋದು. ಇಲ್ಲಿ ಈ 1:5ಯಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಪಡೆದವರು ಏನಾದರೂ ಫಿಸಿಕಲಲ್ಲಿ ಫೇಲ್ ಆದ್ರಪ್ಪ ಅಂದ್ರೆ ನಿಮಗೂ ಕೂಡ ಚಾನ್ಸ್ ಇರುತ್ತೆ, ಕಡಿಮೆ ಅಂಕ ಪಡೆದವ್ರಿಗೂ ಕೂಡ ಚಾನ್ಸ್ ಇರುತ್ತೆ. ಅದೇ ರೀತಿ ಒಂದೇ ವರ್ಗದ ಜನ, ಈಗ ಸಾಕಷ್ಟು ರೀತಿ ಹಲವಾರು ವಿಡಿಯೋದಾಗೂ ಕೂಡ ಇದನ್ನು ಹೇಳಿದ್ದೀನಿ, ಒಂದೇ ರೀತಿಯ ವರ್ಗದ ಜನ ಅಂದ್ರೆ 2A ಅಭ್ಯರ್ಥಿಗಳು ಒಟ್ಟರು ಅಂದ್ರೆ ಅಂತ 20 ಈಗ 150 ಪೋಸ್ಟ್ಗಳು 150 ಮಂದಿ ಕರ್ಕೊಂಡಿರ್ತಾರಲ್ಲ ಫಿಸಿಕಲ್ಗೆ, ಇದರಲ್ಲಿ 50 ಜನ ಏನಾದರೂ ಒಂದೇ 67 ಪಡೆದವರ 2A ಅಭ್ಯರ್ಥಿಗಳಿದ್ದರೆ ಅದರಲ್ಲಿ ನಮ್ಗೆ 2A ಕಾಸ್ಟಿಗೆ ಎಷ್ಟು ಅದಾವು ಕೇವಲ ಅಷ್ಟು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಉಳಿದವ್ರನ್ನೆಲ್ಲರ ರಿಜೆಕ್ಟ್ ಮಾಡ್ತಾರೆ. ಇವ್ರದ್ದು ಕೂಡ ಏನರ ಮೀಸಲಾತಿಗಳು ಇದ್ದು ಅಂದ್ರೆ ಕನ್ನಡ ಮಾಧ್ಯಮ, ಗ್ರಾಮೀಣ, ಅದೇ ರೀತಿ ಜನರದಲ್ಲಿ ಏನರ ಇವರು ಸೆಲೆಕ್ಟ್ ಆಗ್ತಿದ್ರೆ ಅಲ್ಲಿ ಎಲ್ಲಿ ಇವರು ಸೆಲೆಕ್ಟ್ ಆಗಲಿಲ್ಲಪ್ಪ ಅಂದಾಗ ಮಾತ್ರ ಇವರನ್ನು ಹೊರಬೀಳೋ ಚಾನ್ಸ್ ಇರುತ್ತೆ. ಇದಕ್ಕೆ ಹೇಳ್ತಾ ಇರೋದು 1:1ಗೆ, 1:5ಗೆ ಎಲ್ಲರೂ ಆಯ್ಕೆ ಆಗಿರ್ತಾರೆ. ಈಗ ಏನಿದು 2A ವರ್ಗದವರು 67 ಜನ, 67 ಪಡೆದವರು 50 ಮಂದಿ ಇದ್ದರು, 50 ಮಂದಿನ ಆಯ್ಕೆ ಮಾಡ್ತಾರೆ. ಅದರಲ್ಲಿ ಫಿಸಿಕಲಲ್ಲಿ 20 ಜನ ಆಯ್ಕೆ ಆದ್ರಂದ್ರೆ ಅಲ್ಲಿ ನಮ್ಮ 2A ಅಭ್ಯರ್ಥಿಗಳಿಗೆ ಕೇವಲ 2 ಪೋಸ್ಟ್ಗಳಿದ್ದಾಗ ಹೈಯೆಸ್ಟ್ ಅಂಕಗಳನ್ನು ಪಡೆದವ್ರನ್ನ ಆಯ್ಕೆ ಮಾಡಿಕೊಂಡು ಉಳಿದ ಅಭ್ಯರ್ಥಿಗಳನ್ನ ರಿಜೆಕ್ಟ್ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಇದು ನಮ್ಮ ಇಲ್ಲಿ ಏನು ನಮ್ಮ 2A ಅಭ್ಯರ್ಥಿಗಳಿಗೆ ಕೇವಲ 2 ಪೋಸ್ಟ್ ಇತ್ತು ಅಂದ್ರೆ ಅದಕ್ಕೆ ಅದೇ ರೀತಿ ಮಾಜಿ ಸೈನಿಕರಿಗೆ ಅಂತ ಏನು ಮೀಸಲಾತಿ ಇಟ್ಟಿರ್ತಾರಲ್ಲ ಅವರು ಕೇವಲ 30 ಪಡೆದು ಕೂಡ ಆಯ್ಕೆ ಆಗ್ಬೋದು. ಯಾಕಂದ್ರೆ ಅಲ್ಲಿ ನೀವು ಎಷ್ಟು ಜನ ಅಭ್ಯರ್ಥಿಗಳು ಅಪ್ಲೈ ಮಾಡಿರ್ತಾರೆ ಅದರ ಮೇಲೆ, ಅದ್ರ ಜೊತೆಗೆ ಅವರು ಪಡೆದ ಸ್ಕೋರು ಹಾಗೆ ಫಿಸಿಕಲು ಹಾಗೂ ಮೆಡಿಕಲಲ್ಲಿ ಪಾಸ್ ಆದರೆ ಅದರ ಮೇಲೆ ಆಧಾರದ ಮೇಲೆ ನಿಮ್ಮನ್ನ ಆಯ್ಕೆ ಮಾಡ್ಕೋತಾರೆ. ಸ್ನೇಹಿತರೆ, ಇಲ್ಲಿ 1:5ಗೆ ಆಯ್ಕೆಯಾಗುವ ಅಭ್ಯರ್ಥಿಗಳು 67.5 ಮೇಲಿರುವ ಅಭ್ಯರ್ಥಿಗಳು ಆಲ್ಮೋಸ್ಟ್ ಆಯ್ಕೆಯಾಗುವ ಚಾನ್ಸ್ ಇದೆ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಇನ್ನು ಮಹಿಳಾ ಅಭ್ಯರ್ಥಿಗಳದ್ದು ನೋಡೋದಾದ್ರೆ ಇಲ್ಲಿ ಮಹಿಳಾ ಅಭ್ಯರ್ಥಿಗಳಿಗೆ 10 ಪೋಸ್ಟ್ಗಳು ಖಾಲಿ ಇರ್ತವೆ. ತುಮಕೂರು ಜಿಲ್ಲೆಯಲ್ಲಿ 10 × 5 1 50 ಆಗ್ತದೆ. ಇದು 1:5ಗೆ ಆಗಿರ್ತದೆ. 10 ಹುದ್ದೆಗಳಿಗೆ 50 ಜನಗಳನ್ನ ಆಯ್ಕೆ ಮಾಡಿಕೊಂಡು ಫಿಸಿಕಲ್ ಹಾಗೂ ಮೆಡಿಕಲ್ನಲ್ಲಿ ಕೆಲವು ಅಭ್ಯರ್ಥಿಗಳು ಹೊರಗೆ ಬೀಳ್ತಾರೆ. ಈಗ ಇವರ ಮೆರಿಟ್ ಲಿಸ್ಟನ್ನು ಹಾಗೆ ನೋಡ್ತಾ ಇದ್ದರೆ ಹೈಯೆಸ್ಟ್ ಇವ್ರದ್ದು ಮೊದಲಿಗೆ ಹೈಯೆಸ್ಟ್ ಕಿತ್ತ ನೋಡಿದ್ರೆ ಮೊದಲು ನಮ್ಮ GM ಅಭ್ಯರ್ಥಿಗಳಿಗೆ ಎಷ್ಟು ಖಾಲಿ ಇದೆ ಅಂತ ನೋಡಿದ್ರೆ GM ಅಭ್ಯರ್ಥಿಗಳಿಗೆ 5 ಪೋಸ್ಟ್ಗಳು ಖಾಲಿ ಇರ್ತವೆ 10ರಲ್ಲಿ. ಅದರಲ್ಲಿ 2 ಮೀಸಲಾತಿ ಅಂದರೆ ಗ್ರಾಮೀಣ ಅಭ್ಯರ್ಥಿಗಳಿಗೆ 2 ಪೋಸ್ಟ್ಗಳು ಹೋದರೆ ಇನ್ನು ಉಳಿಯುವುದು 3 ಪೋಸ್ಟ್ಗಳು ಮಾತ್ರ. ಈ 3 ಪೋಸ್ಟ್ಗಳು ಅತಿ ಹೆಚ್ಚು ಅಂಕ ಪಡೆದವರಿಗೆ ಮೀಸಲಿರ್ತಾವೆ. ಇಲ್ಲಿ ನೋಡ್ಬೋದು ಒಬ್ಬರು 95ನೇ ರ್ಯಾಂಕ್ ಅಂದ್ರೆ 69.25. ಈ ಅಭ್ಯರ್ಥಿ ಗೀತಾಂಜಲಿ ಅಂತ, ಇವರು 69.25. ಹಾಗೆ ನೆಕ್ಸ್ಟ್ದಲ್ಲಿ 229ನೇ ರ್ಯಾಂಕು ದಿವ್ಯಾ ಆರ್ಯನ್ ಅಂತ 65 ಅಂಕಗಳನ್ನು ಪಡೆದಾರೆ. ಹಾಗೆ ಇನ್ನೊಬ್ಬರು ಕೂಡ ಮಾನಸ ಅಂತ, ಅವರು 65 ಅಂಕಗಳನ್ನು ಪಡೆದಾರೆ. ಇವರು ಏನಾದರೂ ಸರಿಯಾದ ರೀತಿಯಲ್ಲಿ ಫಿಸಿಕಲ್ ಮತ್ತು ಮೆಡಿಕಲ್ ಪಾಸ್ ಆದ್ರೆ GM ವರ್ಗದಲ್ಲಿ ಯಾವುದೇ ಇರೋದು, ಯಾವುದೇ ಕಾಸ್ಟ್ ಇರಲಿ, SC ST ಇರಲಿ, 2A ಇರಲಿ, ಯಾವುದೇ ಇರಲಿ, ಆದರೆ ಇವರು ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡು GMಗೆ ಆಯ್ಕೆ ಆಗೋ ಚಾನ್ಸ್ ಇರ್ತದೆ ಫಿಸಿಕಲ್ ಮೆಡಿಕಲ್ ಪಾಸ್ ಆದ್ರೆ. ಸ್ನೇಹಿತರೆ, ಹಾಗೆ ಉಳಿದ ಅಭ್ಯರ್ಥಿಗಳದು 1:5ಗೆ ಎಷ್ಟು ನಿಂದಿರ್ತಪ್ಪ ಅಂತ ಫಿಸಿಕಲ್ಗೆ ಅಂದ್ರೆ ನೋಡೋದಾದ್ರೆ ಇಲ್ಲಿ ಅಭ್ಯರ್ಥಿಗಳು ಸಾಕಷ್ಟು ರೀತಿ ಅಪ್ಲೈ ಮಾಡಿದ್ದಾರೆ. ಲೇಡೀಸಿಗೆ ಪೈಪೋಟಿ ಕೂಡ ಕಮ್ಮಿ ಇರುತ್ತೆ ಪುರುಷರಿಗೆ ಹೋಲಿಸಿದರೆ. ಪುರುಷರದು 67.5ಕ್ಕಿಂತ ಮೇಲಿರುವ ಅಭ್ಯರ್ಥಿಗಳು 1:5ಗೆ ಆಯ್ಕೆ ಆದರೆ ಇಲ್ಲಿ ಮಹಿಳಾ ಅಭ್ಯರ್ಥಿಗಳದು ಕೊನೆಯದಾಗಿ 41.75 ಇದಕ್ಕಿಂತ ಹೆಚ್ಚಿನ ಅಂಕ ಪಡೆದ ಅಭ್ಯರ್ಥಿಗಳು 1:5ಗೆ ಆಯ್ಕೆ ಆಗ್ತಾರೆ. ಸ್ನೇಹಿತರೆ, ನೀವು ಹಿಂಗೂ ಮಾತು ಕೇಳ್ಬೋದು. ಯಾಕಪ್ಪ ಅಂದ್ರೆ ಇಲ್ಲಿ ಮೀಸಲಾತಿ ಇರ್ತಾವೆ ಗ್ರಾಮೀಣ ಅಭ್ಯರ್ಥಿಗಳದು. ಈಗ 41.75 ತೊಗೊಂಡರ 50 ಮಂದಿನ ಸೆಲೆಕ್ಟ್ ಮಾಡ್ಕೊಂಡ್ರಂತ ತಿಳ್ಕೊರಿ. ಈ 50 ಮಂದಿಯಲ್ಲಿ ಯಾವುದೇ ಅಭ್ಯರ್ಥಿದು ಗ್ರಾಮೀಣ ಮಾಧ್ಯಮ ಇರಲಿಲ್ಲಪ್ಪ ಅಂದ್ರೆ 41.75 ತೆಗೆದುಕೊಂಡದರಲ್ಲಿ ಯಾವುದೇ ರೀತಿಯ ಗ್ರಾಮೀಣ ಅಭ್ಯರ್ಥಿದು ಅಪ್ಲೈ ಮಾಡಿರಲಿಲ್ಲ ಅಂದ್ರೆ ಈ 41 ಪಾಯಿಂಟ್ ಅಲ್ಲ 42 ತಗೊಂಡವ್ರು ಕೂಡ ಹೊರಗೆ ಹೋಗೋ ಚಾನ್ಸ್ ಇರುತ್ತೆ. ಯಾಕಪ್ಪ ಅಂದ್ರೆ ಅಲ್ಲಿ ನಮ್ಮ ಮೀಸಲಾತಿಗೆ ಅನುಗುಣವಾಗಿ ಈಗ ಗ್ರಾಮೀಣ ಅಭ್ಯರ್ಥಿ ನಾವು ಇಲ್ಲಿ GM ಅಲ್ಲಿ ನೋಡಿದ್ರೆ ಗ್ರಾಮೀಣ ಅಭ್ಯರ್ಥಿಗೆ 2 ಪೋಸ್ಟ್ ಅದಾವೆ. 2 × 5 ಅಂದ್ರೆ 10 ಮಂದಿನ ಗ್ರಾಮೀಣ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೋತಾರೆ. ಅಂದ್ರೆ ಗ್ರಾಮೀಣ ಮೀಸಲಾತಿ ಕೊರೋರು ಏನು ಕೋರಿರ್ತಾರಲ್ಲ 10 ಮಂದಿನ, ಅಂದ್ರೆ ಒಬ್ಬರು 70 ಒಂದಿದ್ರೆ ಒಬ್ಬರು ಹಾಗೆ ಕಂಟಿನ್ಯೂ ಆಗಿ ಇಂಟು 10 ಜನ ಇಂಟು 2 ಅಂದ್ರೆ 10 ಜನ ಬರೋಬ್ಬರಿ 2 × 5 10 ಜನನ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಒಬ್ಬರು 70, ಒಬ್ಬರು 50, ಒಬ್ಬರು 30, ಇದೇ ರೀತಿ 10 ಜನನ ಅದು ಗ್ರಾಮೀಣ ಮೀಸಲಾತಿ ಕೋರಿದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೋಬೇಕಾಗಿರ್ತದೆ. ನಾ ಅದಕ್ಕೆ ಹೇಳ್ತಾ ಇರೋದು ಇಲ್ಲಿ ಯಾವುದೇ ರೀತಿಯ ಸ್ಕೋರ್ ಬರೀ ನಾ ಕೇವಲ ಸ್ಕೋರ್ಗಳ ಆಧಾರದ ಮೇಲೆ ಕಟಾಫ್ ಲಿಸ್ಟ್ನ ತಯಾರಿಸ್ತಿದ್ದೀವಿ. ಅದಕ್ಕಾಗಿ ಇದರಲ್ಲಿ ನಾವು GMಗೆ ಮಾತ್ರ ಪ್ರಿಫರೆನ್ಸ್ ಜಾಸ್ತಿ ಕೊಡ್ತೀವಿ. ಯಾಕಪ್ಪ ಅಂದ್ರೆ GMದು 3 ಹುದ್ದೆಗಳು ಏನು ಖಾಲಿ ಇರ್ತಾವಲ್ಲ, ಇದು ಅತಿ ಹೆಚ್ಚು ಅಂಕಗಳನ್ನು ಯಾರು ಅಭ್ಯರ್ಥಿಗಳು ಪಡೆದಿರ್ತಾರೋ ಅವ್ರಿಗೆ ಮಾತ್ರ ಸಿಗೋ ಚಾನ್ಸ್ ಇರ್ತದೆ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯ ಮೀಸಲಾತಿಗಳು ಇರಲ್ಲ, ಕೇವಲ ಹೆಚ್ಚಿನ ಅಂಕ ಯಾರು ಪಡೆದಿರ್ತಾರ ಆ ಅಭ್ಯರ್ಥಿಗಳಿಗೆ ಈ ಪೋಸ್ಟ್ಗಳು ಸಿಗ್ತಾವೆ. ಸ್ನೇಹಿತರೆ, ಈಗ ಒಟ್ಟಾರೆಗೆ ನೋಡೋದಾದ್ರೆ ಈ ತುಮಕೂರು ಡಿಸ್ಟಿಕ್ದು ಯಾವುದೇ ಮೀಸಲಾತಿ ಇಲ್ಲದೇನೆ ಪುರುಷ ಅಭ್ಯರ್ಥಿಗಳದು 67.5ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದವರು ಇದು ಸಿವಿಲ್, ಇದು ex service man, PDP, ಗ್ರಾಮಾಂತರ, ಗ್ರಾಮೀಣ ಹಾಗೂ ತೃತೀಯ ಲಿಂಗವನ್ನು ಹೊರತುಪಡಿಸಿ 67ಕ್ಕಿಂತ ಹೆಚ್ಚಿನ ಅಂಕ ಪಡೆದ ಎಲ್ಲ ಅಭ್ಯರ್ಥಿಗಳು ನೀವೇನಾದರೂ 1:5 ಅಂದರೆ ಫಿಸಿಕಲ್ಗೆ ಆಯ್ಕೆ ಆಗೋ ಚಾನ್ಸ್ಗಳಿದೆ. ಇನ್ನು ತದನಂತರ ಫಿಮೇಲ್ಗೆ ನೋಡಿದ್ರೆ ತುಮಕೂರು ಡಿಸ್ಟಿಕ್ದು 41.75 ಅಂಕಗಳನ್ನು ಪಡೆದ ಅಭ್ಯರ್ಥಿಗಳು ಎಲ್ಲರಿಗೆ ಫಿಸಿಕಲ್ಗೆ ಆಯ್ಕೆಯಾಗುವ ಚಾನ್ಸ್ಗಳು ಇವ. ಸ್ನೇಹಿತರೆ, ಇದೇ ರೀತಿ ಯಾವುದರ ಡಿಸ್ಟಿಕ್ ಮಾಡ್ಬೇಕಂದ್ರೆ ಹಲವಾರು ರೀತಿಗೆ ಕಮೆಂಟ್ ಮಾಡಿರಿ. ಬೆಂಗಳೂರದು ನೀವು ವಿಡಿಯೋ ಮಾಡಿರಿ ಅಂತ ಬೆಂಗಳೂರ್ದು ವಿಡಿಯೋ ಸದ್ಯದಲ್ಲೇ ಬಿಡ್ತೀನಿ ಸ್ನೇಹಿತರೆ. ಈಗ ಆಲ್ರೆಡಿ ಎಷ್ಟು ವಿಡಿಯೋಗಳನ್ನ ಬಿಟ್ಟಿದ್ದೀನಿ, ಯಾವ್ಯಾವ ಡಿಸ್ಟಿಕ್ದು ವಿಡಿಯೋ ಬಿಟ್ಟಿದ್ದೀನಿ ಅಂತ ನಮ್ಮ ಟೆಲಿಗ್ರಾಮ್ದಲ್ಲಿ ಇವ. ನಾವು ಯಾವುದೇ ರೀತಿ ಈಗ ಹಾಸನದ ಮಾಡಿದ್ದೀನಿ, ಮಂಡ್ಯ ಮಾಡಿದ್ದೀವಿ, ಬೆಳಗಾವಿ ಮಾಡಿದ್ದೀವಿ, ರೈಲ್ವೆ ಮಾಡಿದ್ದೀವಿ, ಈಗ ತುಮಕೂರು ಕೂಡ ಮುಗಿಸಿದ್ದೀವಿ. ಯಾವ ವಿಡಿಯೋದ ಲಿಂಕ್ ಬೇಕಾದರೂ ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಕೆಳಗಡೆ ಲಿಂಕ್ ಅದಾವ, ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ನಿಮ್ದು ಯಾವುದೇ ಡಿಸ್ಟಿಕ್ ಆಗಿದ್ದರೂ ಯಾವ ಡಿಸ್ಟಿಕ್ ವಿಡಿಯೋ ಬೇಕಂತೇಳಿ ಅಲ್ಲಿ ಹೋಗಿ ನೀವು ವಿಡಿಯೋನ ನೋಡ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದರಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಏನಾರ ಡೌಟ್ ಇದ್ದರೆ ನಮ್ಮ ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ರೆಸ್ಪಾನ್ಸ್ ಮಾಡ್ತೀವಿ. ಇದರಲ್ಲಿ ಏನಾದರೂ ನಾವು ತಪ್ಪು ಮಾಡಿದರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.